ಶಿವಯೋಗಿಯ ದರ್ಶನ ಆಗಬೇಕು, ಒಬ್ಬ ಶ್ರೇಷ್ಠವಾದ ಗುರುಗಳ ದರ್ಶನ ಆಗಬೇಕಂತ ತಿಳ್ಕೊಂಡಂದ್ರ ಪುಣ್ಯ ಮಾಡಿದ್ರೆ ಮಾತ್ರ ಅಂತ ಯೋಗ್ಯವಾದ ಗುರುಗಳು ಸಿಗ್ತಾರ ವಿನಃ ಇಲ್ಲಂದ್ರೆ ಸಿಗಂಗಿಲ್ಲ ಅಂತ ತಿಳ್ಕೊರಿ. ನೀವೆಲ್ಲರೂ ಕೂಡ ಗಲಗಲಿ ಒಳಗೆ ಎಲ್ಲರೂ ಕೂಡ ಬಹಳ ಪುಣ್ಯವಂತರದಿರಿ. ಯಾಕಂತ ತಿಳ್ಕೊಂಡಂದ್ರ ಒಬ್ಬ ತಪಸ್ವಿಗಳಾದ ಗಾಳಿಯ ಋಷಿಗಳನ್ನ ಪಡೆದುಕೊಂಡವರು ನೀವೆಲ್ಲ. ನೀವೆಲ್ಲರೂ ಪುಣ್ಯ ಮಾಡಿರಿ ಶರಣರ, ಬಹಳ ಪುಣ್ಯ ಮಾಡಿರಿ ನೀವು. ಒಬ್ಬ ಋಷಿ ಅಂತ ತಿಳ್ಕೊಂಡ್ರೆ ಸುಮ್ಮನೆ ಅಲ್ಲ, ಒಬ್ಬ ತಪಸ್ವಿ ಈ ಊರೊಳಗೆ ಇಲ್ಲಿ ಇದ್ದು ಏನಪ್ಪಾ ಅಂತ ತಿಳ್ಕೊಂಡ್ರೆ ಸುಮ್ಮನೆ ಅಲ್ಲ, ಎಲ್ಲಾ ಊರೊಳಗೆ ಬರಂಗಿಲ್ರಿ. ಒಬ್ಬ ಗುರುಗಳ ದರ್ಶನ ಆಗ್ಬೇಕಂದ್ರೆ ಪುಣ್ಯ ಬೇಕ್ರಿ. ನೀವಂತೀರಿ ಏನಂತ, ಏ ಪುಣ್ಯ ರೀ, ಹಿಂಗ ಕ್ಷೇತ್ರಕ್ಕೆ ಹೋಗಿ ಪುಣ್ಯ ಇದ್ದಲ್ಲಿ ದರ್ಶನ ಆಕತ್ರಿ, ಪುಣ್ಯ ಇದ್ದ ತೀರ್ಥ ಕ್ಷೇತ್ರದೊಳಗೆ ಹೋಗಿ ಬರುತ್ತೀರಿ, ಸುಮ್ಮನೆ ಆಗಂಗಿಲ್ಲ. ಅದಕ್ಕ ಸಿದ್ದಪ್ಪ ಹೆಂಗ ಹೇಳ್ತಿದ್ರ ಶಾಸ್ತ್ರ ಹಂಗ ಕೇಳ್ಕೊಳವ್, ಹಂಗ ಕೇಳೋರು. ಏನೆಲ್ಲ ಬ್ರಹ್ಮಸೂತ್ರ, ಭಗವದ್ಗೀತಾ, ಆ ಬ್ರಹ್ಮಸೂತ್ರವನ್ನ ಭಗವದ್ಗೀತಾ ಉಪನಿಷತ್ತುಗಳನ್ನ ಹೆಂಗ ಹೇಳ್ಯಾರ ಹಂಗಂಗ ತಿಳ್ಕೊಂತಿದ್ನಂತವ್. ಒಂದು ಶಬ್ದಗಳನ್ನ ಹಿಂಗ ಬಿಡಲಾರ್ದಂಗ ತಿಳ್ಕೊಂಡಿದ್ದ. ಏನು ಶ್ಲೋಕಗಳದ್ರೊಳಗ ಹಂಗ ತಿಳ್ಕೊಂತಿದ್ರು, ಅಷ್ಟು ಚಂದ ಪ್ರ ಇದ್ರ ಉಪನಿಷತ್ತು ನಡೀತಿತ್ತು. ಹಂಗ ನಡೆಯುವಂತ ಸಮಯದೊಳಗೆ ಏನಂತ ತಿಳ್ಕೊಂಡಂದ್ರ ಸಮೀಪದಲ್ಲಿರ್ತಕ್ಕಂಥ ಸುರಪುರದ ರಾಜರ ಆಡಳಿತದಲ್ಲಿ ಆಸ್ಥಾನದ ಪಂಡಿತನಾಗಿರ್ತಕ್ಕಂಥವರು, ಯವ್ವ ಆಸ್ಥಾನದ ಪಂಡಿತ, ಬಹಳ ಪಂಡಿತ, ದೊಡ್ಡ ಪಂಡಿತ, ಅವನು ಕೂಡ ಬ್ರಹ್ಮಜ್ಞಾನವನ್ನು ಪಡ್ಕೊಂಡ ಅವನು. ಆ ಸುರಪುರದ ಆಸ್ಥಾನದ ಸುಬ್ಬಯ್ಯ ಶಾಸ್ತ್ರಿಗಳು ಅಂತೇಳಿ ಆ ರಾಜ ಮಹಾರಾಜರ ಆಸ್ಥಾನದಲ್ಲಿ ಅವರು ಕಾಶಿ ಒಳಗೆ ಓದಿ ಎಲ್ಲ ಪಾಂಡಿತ್ಯವನ್ನ ಪಡ್ಕೊಂಡು ಬಂದಿದ್ರು. ನಾನು ಒಂದು ಮಾತು ಹೇಳ್ತೀನಿ, ಯಾರಾದ್ರೂ ವಿದ್ಯಾವಂತರಾಗಿದ್ರು ಅಂತ ತಿಳ್ಕೊಂಡಂದ್ರ, ಯಾರೋ ಹಿಂಗ ವಿದ್ಯಾವಂತರಾಗ್ಯಾರ, ಬಹಳ ಚಲೋ ಓದ್ಯಾರ ಅಂತ ತಿಳ್ಕೊಂಡಂದ್ರ ಅವ್ರೊಳಗ ಅಹಂಕಾರ ಬರಬಾರ್ದ್ರಿ. ಯವ್ವ, ಒಂದಿಷ್ಟು ಅಹಂಕಾರ ಬಂತು ಅಂದ್ರೆ ಸರ್ವನಾಶ ಆಗಿ ಹೋಗ್ತೈತಿ, ಸರ್ವನಾಶವಾಗಿ ಹೋಗ್ತದ. ನಾವು ತಿಳ್ಕೊಬೇಕು ಹಿಂಗ ನನ್ನಂಥವ್ರು ಯಾರು ಅದಾರ ಅಂತ ತಿಳ್ಕೊಂಡಿವಿ ಅಂದ್ರೆ ಮುಗೀತು ನೋಡ್ರಿ ಅಲ್ಲಿ. ನನ್ನಂಥವ್ರು ಯಾರು ಅದಾರ ಅಂತ ತಿಳ್ಕೊಂಡ್ರೆ ಮುಗ್ದ ಹೋತು. ಯಾಕಂದ್ರೆ ನಿನಗಿಂತಲ ಹಾಪನವ್ರು ಅದಾರ್ರಿ ಜಗತ್ತಿನೊಳಗ ಅಂತ. ಅದಕ್ಕೆ ಸುಬ್ಬಯ್ಯ ಶಾಸ್ತ್ರಿಗಳನ್ನ ಪಾಂಡಿತ್ಯ ಭಾಳ ಚಲೋ ಇತ್ತು, ವಾಂಗ್ಮಿ ಭಾಳ ಪಾಂಡಿತ್ಯವನ್ನು ಪಡೆದುಕೊಂಡವರು. ಆ ಪಾಂಡಿತ್ಯವನ್ನು ಪಡೆದುಕೊಂಡವರು ಅವ್ರು ಏನಂತ ತಿಳ್ಕೊಂಡಂದ್ರೆ ಹಿಂಗೆ ಬರೋ ಹೋಗಬೇಕು ಅಂತ ವಿಚಾರ ಮಾಡಿದ್ರಂತ. ಹಿಂಗೆ ವಿಚಾರ ಮಾಡ್ತಿದ್ರಂತ, ಹೋಗಬೇಕು ಹಿಂಗೆ ಭಾಳ ಜನ ಹೇಳತ್ತಾರಂತ ಅಂತ ತಿಳ್ಕೊಂಡು ಹೋಗ್ಬೇಕಂತ ತಿಳ್ಕೊಂಡು ಹಿಂಗೆ ವಿಚಾರ ಮಾಡ್ತಕ್ಕಂಥ ಹಿಂಗೆ ಮಾಡ್ತಿದ್ರಂತ. ಒಂದು ದಿನ ಏನಂತ ತಿಳ್ಕೊಂಡ್ರೆ ಸುಬ್ಬಯ್ಯ ಶಾಸ್ತ್ರಿಗಳು ದೇವರ ಭೂಪ್ರ ಗಜದಂಡ ಶಿವಯೋಗಿಗಳು ಪಟ್ಟದ ಒಂದು ಮಠ ಹಿರೇಮಠದಲ್ಲಿರ್ತಕ್ಕಂಥವರು ಅವತ್ತಿನ ದಿನಮಾನದಲ್ಲಿ ವೇದ ಉಪನಿಷತ್ತು ಬ್ರಹ್ಮಸೂತ್ರಗಳನ್ನು ಹಿಂಗ ಅವತ್ತಿನ ದಿನಮಾನದಲ್ಲಿ ಕಂಠಪಾಠವನ್ನು ಮಾಡಿ ತಾವೇ
ಬ್ರಹ್ಮಜ್ಞಾನಿಗಳಾಗಿರ್ತಕ್ಕಂಥವರು ಗಜದಂಡ ಶಿವಯೋಗಿಗಳು ಅನೇಕರಿಗೆ ತನ್ನ ಶಿಷ್ಯ ಬಳಗಕ್ಕ ಹಿಂಗ ಉಪದೇಶ ಮಾಡ್ತಿದ್ರು, ಉಪದೇಶ ಮಾಡೋರು. ಸುಬ್ಬಯ್ಯ ಶಾಸ್ತ್ರಿಗಳು ಏನಂತ ಅಂದ್ರೆ ಅಲ್ಲಿಗೆ.
ಅಲ್ಲಿಗೆ ಬರ್ತಾರ, ಗಜದಂಡ ಶಿವಯೋಗಿಗಳಿಗೆ ಬರ್ತಾರ. ಬಂದು ಅವರೆಲ್ಲರೂ ಕೂಡ ಹೆಂಗ ನೀವು ಪುರಾಣ ನಡೆದೈತಲ್ಲ ಹಿಂಗ ಗುರುಗಳು ಮ್ಯಾಲೆ ಸಿಂಹಾಸನ ಮೇಲೆ ಕುಳಿತುಕೊಂಡಿದ್ರಂತ. ಗಜದಂಡ ಶಿವಯೋಗಿಗಳು ಕುಳಿತುಕೊಂಡಿರುವ ಸಮಯದೊಳಗೆ ಎಲ್ಲರೂ ಶಿಷ್ಯಂದ್ರೆಲ್ಲರೂ ಕುತ್ಕೊಂಡು ಹಿಂಗ ಕೇಳಾಕತ್ತಿದ್ರು ಶಾಸ್ತ್ರವನ್ನ.
ಅವತ್ತಿನ ಶಾಸ್ತ್ರ ಏನಂತ ತಿಳ್ಕೊಂಡ್ರೆ ಒಂದು ಒಂದು ಗ್ರಂಥ ಇರ್ತೈತೆ,
ಉಪನಿಷತ್ತು ಒಂದು ಗ್ರಂಥ, ವಿಚಾರ ಚಂದ್ರದ ವಿಚಾರ ಸಾಗರ, ಭಗವದ್ಗೀತಾ, ಉಪನಿಷತ್ತು, ಬ್ರಹ್ಮಸೂತ್ರ. ಈಗ ಒಂದ್ ಹಿಡ್ಕೊಂಡಿವಿ ಅಂತ ತಿಳ್ಕೊಂಡ್ರೆ ಆ ಶಾಸ್ತ್ರ ಅದು ಮುಗಿಯೋವರೆಗೂ ಕೂಡ ಅದನ್ನೇ ಹಿಡ್ಕೊಂಡು ನಡೆಸ್ತಿರ್ತಾರೆ,
ಎಲ್ಲ ಶಾಸ್ತ್ರ ನಡೆಸ್ತಿರ್ತಾರೆ. ನಾವೆಲ್ಲ ಬೆಂಗಳೂರಿನಲ್ಲಿ ಇರಬೇಕಾದ ಸಮಯದೊಳಗ ವಿಚಾರ ಸಾಗರ, ಕೈವಲ್ಯ ಪದ್ಧತಿ, ಆ ಒಂದು ಗ್ರಂಥ ಹಿಡಿದಂದ್ರೆ ಅದನ್ನೇ ಪರಮಾನುಭವದೆ, ಪಾರಮಾರ್ಥ ಗೀತೆ, ಅದನ್ನ ಮುಗಿಯೋವರೆಗೆ ಅದನ್ನ ಕೇಳ್ಬೇಕ್ರಿ. ಅಂದ್ರೆ ಏನಾದ್ರೂ ಅರ್ಥ ಆಕೈತೆ. ಸುಮ್ಮನೆ ಇದನ್ನೊಂದು ಕೇಳಿದೆ ಅದನ್ನೊಂದು ಕೇಳಿದ್ರೆ ಗೊತ್ತಾಗಂಗಿಲ್ಲ ಅವು, ಹೌದಲ್ರಿ? ಹೆಂಗೆ ಗೊತ್ತಾಗಂಗಿಲ್ಲ ಹೇಳ್ರಿ? ನೀವು ಟಿವಿ ಮುಂದೆ ಕುಂತಿರ್ತೀರಿ, ಕುಂದ್ರದಾಗ ಹುಡುಗರ ಕೈಯ ಮೊಬೈಲ್ ಇದು ಇರ್ತೈತಿ ರಿಮೋಟು, ಅವು ಒಂದ ಸಿಗಂಗಿಲ್ಲ, ಅವು ಪಟ ಪಟ ಒತ್ತದ ಒತ್ತದ, ಯಾವುದು ತಿಳಿಯಂಗಿಲ್ಲ. ಅದಕ್ಕೆ ಒಂದು ನಡೆಸ್ಬೇಕು. ಹಂಗ ಇಲ್ಲಿ ಏನಂತ ತಿಳ್ಕೊಂಡ್ರೆ ಗುರುಗಳು ಉಪನಿಷತ್ತನ್ನ
ನಡೆಸಾಕ ಉಪನಿಷತ್ತನ್ನ ನಡೆದಿತ್ತು,
ಉಪನಿಷತ್ತು ನಡೆದಿತ್ತು. ಸುಬ್ಬಯ್ಯ ಶಾಸ್ತ್ರಿಗಳು ಬಂದ್ರು. ಬಂದ ಬಳಿಕ ಅವ್ರಂತಾರ, ಬಂದು ಏನ್ರಿ ಏನ್ ಸ್ವಾಮಿಗಳ ಏನ್ ನಡೆಸಿರಿ ಅಂತ ತಿಳ್ಕೊಳ, ಎಷ್ಟು ಗರ್ವ, ಏನ್ರಿಪ್ಪ ಆರಾಮದಿರಿ ಅಂತ ಕೇಳ್ಬೇಕಿಲ್ಲ. ಬರೋ ಬರೋ ತಡ ಏನ್ರಿ, ಯಾಕಂದ್ರ ಇದು ಏನ ಮದ ಅಂತ ತಿಳ್ಕೊಂಡ್ ಅಂತೀವಲ್ಲ, ಇದು ಪಾಂಡಿತ್ಯ ಮದ, ವಿದ್ಯಾಮದ ಅಂತ ಕರೀತಾರ್ರಿ. ಎಂಟು ಮದಗಳದಾವ್ರಿ. ಆ ವಿದ್ಯಾಮದ, ಶೀಲ ಮದ, ಹಣ ಮದ, ಬಲ ಮದ, ಏನ್ರಿ ಇವೆಷ್ಟು ಎಂಟು ಮದಗಳದಾವ. ಈ ಎಂಟು ಮದದೊಳಗ ಒಂದ್ ಬಂತಂದ್ರ ಅವನ್ನೆಲ್ಲ ಸರ್ವನಾಶ ಮಾಡ್ತೈತಿ ನೋಡ್ರಿ. ರೂಪ ಮದ, ವಿದ್ಯಾಮದ, ಬಲ ಮದ ಅಂತ ತಿಳ್ಕೊಂಡು ಏನದಾವಲ್ಲ ತಪ ಮದ, ಇದ್ರೊಳಗ ಒಂದ್ ಮದ ಬಂತು ಅಂತ ತಿಳ್ಕೊಂಡ ನನ್ನಂತವ್ರು ಯಾರ ಅಂತ ತಿಳ್ಕೊಂಡು ಹಿಂಗ ಅಂದ್ರಿ ಸರ್ವನಾಶ ಆಗಿ. ಮತ್ತದು ಏನು ಬರ್ತೈತಪ್ಪ ಅಂತ ತಿಳ್ಕೊಂಡಂದ ಬಳಿಕ ಈ ಹಣ ಬರ್ತೈತೆ ಅಂತ ತಿಳ್ಕೊರಿ. ಹಣ ನಮಗ, ನಾವು ಬಡವರಾಗಿದ್ವಿ, ಬಡವರಾದ ಸಮಯದೊಳಗ ನಮಗೊಂದಿಷ್ಟು ಭಗವಂತನೇ ಕೃಪೆಯಾಗೈತೆ ಅನ್ನೋ ಗೊತ್ತಿಲ್ಲ, ಹಣ ಬರಕತ್ತೆ ಅಂತ ತಿಳ್ಕೊಂಡ್ರ ಹಣದ ಜೊತೆಗೆ ನಾವು ಸದ್ಗುಣಗಳನ್ನ ಕೂಡ ಬೆಳೆಸ್ಕೊಳ್ಬೇಕು. ಹಣದ ಜೊತೆಗೆ ನಾವು ಸದ್ಗುಣಗಳನ್ನ ಕೂಡ ಬೆಳೆಸ್ಕೊಂಡಿವಿ ಅಂತ ತಿಳ್ಕೊಂಡಂದ್ರ ಅಜರಾಮರವಾಗಿ ನೀವೇನಂತ ತಿಳ್ಕೊಂಡಂದ್ರ ಆ ಲಕ್ಷ್ಮಿಗೆ ಒಡೆಯರೆಲ್ಲ ಕುಬೇರ ನೀವಾಗಿ ಭೂಲೋಕದೊಳಗ ಕುಬೇರಂತ ಕುಬೇರ ನೀವಾಗಿ ಮೆರಿತೀರಿ ಭೂಲೋಕದೊಳಗ. ನಿಮ್ಮಲ್ಲಿ ಆ ಗುಣ ಬರ್ಬೇಕು. ಯಾವ ಗುಣ? ಹಣದ ಜೊತೆಗೆ ಸದ್ಗುಣಗಳನ್ನ ಬೆಳೆಸಿಕೊಳ್ಳುವಂತ ಗುಣ ಯಾರ ಹತ್ರ ಇರ್ತದೋ ಅವರು ಸದಾವಕಾಲ ಕುಬೇರರಾಗಿ ಮೆರಿತಾರ ಅಂತ ತಿಳ್ಕೊಂಡು. ಎಲ್ಲ ಒಂದಿಷ್ಟು ಒಂದಿಷ್ಟು ಹಿಂಗ ಬಂತ ಸೂಕ್ಷ್ಮವಾದ ಬಂತು ಅಂತ ತಿಳ್ಕೊಂಡ್ರೆ ಏನು ಬಹಳ ಬ್ಯಾಡ್ರಿ. ಒಬ್ಬವ ಒಬ್ಬವ ಏನಂತ ತಿಳ್ಕೊಂಡಂದ್ರ ದುಡಿತಿದ್ದ.
ದುಡಿತಿದ್ ಯಾರೋ ದೊಡ್ಡ ಸಾಹುಕಾರ ಮನ್ಯಾಗ ಇಬ್ರು ಒಮ್ಮೆಗೆ ಸೇರ್ಕೊಂಡ್ರಂತ ದುಡಿಯಾಕ. ಅವನ ಹೆಸರು ಬಾಬು, ಬಾಬೆ ಅಂತೇಳಿ. ಬಾಬೆ ಅಂತ ತಿಳ್ಕೊಂಡು ದುಡಿತಿದ್ದ. ಅವ್ರು ಏನಂತ ತಿಳ್ಕೊಂಡ್ರ, ಹುಡುಗನ ಮನ್ಯಾಗ ಗೌಡಶೇನಿ ಸಾಹುಕಾರ್ತಿ ಏನ್ ಮಾಡಾಕಿ, ಏ ಬಾಬ್ಯಾ ಸಂತಿಗೆ ಹೋಗಿ ಬರ್ಬಾ ಅಂತ ತಿಳ್ಕೊಂಡು ಹಿಂಗ ಅವ್ರ ರೊಕ್ಕ ಕೊಟ್ಟು ಹಿಂಗ್ ಕಳ್ಸೋರು. ಅವ ಬಾಬೆ ಏನ್ ಮಾಡ್ತಿದ್ದ, ಸಂತಿಗೆ ಹೋಗವ, ಸಂತಿ ಮಾಡ್ಕೊಂಡು ರೊಕ್ಕದಾಗ ಒಂದಿಷ್ಟು ಉಳಿಸ್ಕೊಂಡ್ ಬರವ. ಉಳಿಸ್ಕೊಂಬಂದ್ ಏನ್ ಮಾಡವ, ಅವ್ರು ಹೊಳ್ಳಿ ಕೊಡ್ತಿರ್ಲಿಲ್ಲ, ತಾನ ಇಟ್ಕೊಳ್ಳವ. ಅವ್ರಿಗೊಂದು ರೂಮ್ ಕೊಟ್ಟಿದ್ರು, ಅವ್ರು ಒಂದು ರೂಮ್ ಕೊಟ್ಟಿದ್ರು, ಒಂದು ಟ್ರಂಕ್ ಇಟ್ಟಿದ್ರು, ಅದ್ರಾಗ ಹೋಗಿ ಉಳಿದ ರೊಕ್ಕ ಅದ್ರಾಗ ಇಡವ. ಹಿಂಗ ಒಂದ್ ತಿಂಗಳಾತ್ ಎರಡು ತಿಂಗಳಾದ ಬಳಿಕ ಬಾಬ್ಯಾ ಹಿಂಗಪ್ಪ ಸಂತಿಗೆ ಹೋಗಿ ಬರ್ಬಾ ಅಂತ ತಿಳ್ಕೊಂಡಂದ್ ಗೌಡಶೇನಿ. ಹಿಂಗ ಹೋಗಿ ಬರ್ಬಾ ಅಂತ ತಿಳ್ಕೊಂಡಂದ್ ಬಳಿಕ ಅವ ಏನ್ ಅನ್ಬೇಕು, ಗೌಡಶೇನರ ನನಗ ಬಾಬೆ ಅನ್ಬೇಡ್ರಿ ಅಂದವ. ಯಾಕಪ್ಪ ಏನ್ ಬಾಬೆ ಅನ್ಬೇಡ ಅಂತ ತಿಳ್ಕೊಂಡಂತಿದ್ ಯಾಕ? ಇಲ್ರಿ ನನಗ ಬಾಬೆ ಅನ್ಬೇಡ್ರಿ. ಆಯ್ತು ಮತ್ತೆ ಏನ್ ಅನ್ಬೇಕು? ಬಾಬು ಅನ್ರಿ ಅನ್ನ. ಆಯ್ತು ಬಿಡಪ್ಪ ಬಾಬು ಅಂತೀವಿ. ಏ ಬಾಬು ಸಂತೆ ಮಾಡ್ಕೊಮ ಅಂದ. ಹೋದ ಸಂತೆ ಮಾಡ್ಕೊಂಬಂದ. ಬಂದ ಬಳಿಕ ಮತ್ತೇನಾಯ್ತು, ರೊಕ್ಕ ಉಳಿಸಿ ಉಳಿಸಿ ಟ್ರಂಕ್ನಾಗ ಇಟ್ಕೊಂಡ ಇಟ್ಕೊಂಡು ಮತ್ತೊಂದ್ ಎರಡು ತಿಂಗಳು ಹೋತ್ರಿ. ಹೋದ ಬಳಿಕ ಅವಾಗ ಮತ್ತೆ ಕರಲ್ ಗೌಡಶೇನಿ, ಏ ಬಾಬು ಸಂತೆಗೆ ಹೋಗಿ ಬಾ. ಅವಂದ ನನಗ್ ಬಾಬು ಅನ್ಬೇಡ್ರಿ ಅಂದ. ಈ ಮತ್ತೆ ಏನ್ ಅನ್ಬೇಕು? ನನಗ್ ಬಾಬು ರಾವ್ ಅನ್ರಿ ಅಂದವ. ಬಾಬು ರಾವ್ ಅನ್ರಿ ಅಂದ. ಆಯ್ತಪ್ಪ ಬಾಬು ರಾವ್ ಹೋಗಿ ಸಂತೆ ಮಾಡ್ಕೊಂಬ ಅಂದ. ಮತ್ತೆ ಸಂತೆ ಮಾಡ್ಕೊಂಡು ಬಂದು ಹೋದ್ ಮಾಡ್ಕೊಂಡು ಮತ್ತೊಂದ್ ಎರಡು ತಿಂಗಳು ಹೋತು. ಮತ್ತೆ ಬಾಬುರಾವ್ ಸಂತೆ ಮಾಡ್ಕೊಂಬ ಅಂತ ತಿಳ್ಕೊಂಡ್ ಅನ್ನೋದ್ರಾಗ ನನಗ ಬಾಬುರಾವ್ ಅನ್ಬೇಡ್ರಿ ಅಂದ. ಮತ್ತೆ ಏನ್ ಅನ್ಬೇಕು? ಮಿಸ್ಟರ್ ಬಾಬುರಾವ್ ಅನ್ರಿ ಅಂದವ. ಮಿಸ್ಟರ್ ಬಾಬುರಾವ್ ಅಂತ ತಿಳ್ಕೊಡನ್ರಿ ಅಂದ. ಆಯ್ತ್ರಿ ಮಿಸ್ಟರ್ ಬಾಬುರಾವ್ ಸಂತೆ ಮಾಡ್ಕೊಂಬ. ಅವನ ಜೊತೆ ಇನ್ನೊಬ್ಬ ಅದಾ ಮನೆಯ ಕೆಲಸ ಮಾಡ್ತಿದ್ನಲ್ಲ, ಅವ ಅನ್ನಕತ್ತಿದ, ಅಲ್ಲಪ್ಪ ಇವ ಬಾಬೆ ಇದ್ದ, ಬಾಬೆ ಇದ್ದವ ಬಾಬು ಆದ, ಬಾಬು ಹೋಗಿ ಬಾಬು ರಾವ್ ಆದ, ಬಾಬು ರಾವ್ ಹೋಗಿ ಮಿಸ್ಟರ್ ಬಾಬು ರಾವ್ ಆಗ್ಯಾನ, ಹೆಂಗಾದ? ಅವ ಅಂದ, ಇವನ್ ರೂಮ್ನ್ಯಾಗ ಹೋಗಿ ನೋಡಬೇಕಂದವ. ಇವನ್ ರೂಮ್ನ್ಯಾಗ ಹೋಗಿ ನೋಡಬೇಕಂತ ತಿಳ್ಕೊಂಡು ಇವ ಸಂತಿಗೆ ಹೋಗಿದ್ನಲ್ಲ, ಹೋಗಿ ಬರೋದ್ರಾಗ ಅವ್ನ್ ಟ್ರಂಕ್ ನೋಡ್ತಾನ, ಟ್ರಂಕಿನ್ ತುಂಬ ರೊಕ್ಕ ಇದ್ರು, ಆ ರೊಕ್ಕ ಕಳವು ಮಾಡ್ಕೊಂಡು ಹೋದವ. ರೊಕ್ಕ ಇದ್ದವು ರೊಕ್ಕ ಕಳವು ಮಾಡ್ಕೊಂಡು ಹೋದ. ಹೋಗಿ ಇವ ಸಂತಿ ಮಾಡ್ಕೊಂಡು ಹಿಂಗ್ ಬಂದು ಉಳಿದ ರೊಕ್ಕ ಇಡ್ಬೇಕಂತ ತಿಳ್ಕೊಂಡು ನೋಡ್ತಾರ, ರೊಕ್ಕ ಇಲ್ಲ. ಅವ ಅಂದ ಸುಮ್ನೆ ಸಪ್ಪ ಮುಖ ಮಾಡ್ಕೊಂಡು ಅಂದ. ಮತ್ತೊಂದ್ ಎರಡು ಮೂರ್ ದಿನ ಆಗಿಂದ ಗೌಡಶೇನಿ ಕರೆಯಕತ್ತಿದ್, ಮಿಸ್ಟರ್ ಬಾಬುರಾವ್ ಸಂತೆ ಮಾಡ್ಕೊಂಡ್ ಬರ್ಬಾ. ಗೌಡಶೇನಿ ಮಿಸ್ಟರ್ ಬಾಬುರಾವ್ ಅನ್ಬೇಡ್ರಿ ನನಗನ್ನ. ಮತ್ತೇನ್ ಅನ್ಬೇಕು? ಸಾಕ್ರಿ ಬಾಬೆ ಅಂದ್ ಬಿಡ್ರಿ ಅನ್ನ. ಆ ಒಂದಿಷ್ಟು ರೊಕ್ಕ ನಮ್ಮನೊಳಗಿತ್ತಂತ ತಿಳ್ಕೊಂಡ್ರೆ ಗತ್ತ ಬದಲ ಮಾಡ್ತದ ಅಂತ ತಿಳ್ಕೊಂಡಂತಾರ. ನಮ್ಮ ಒಳಗ ಒಂದಿಷ್ಟು ಸೂಕ್ಷ್ಮವಾದ ಅಹಂಕಾರ ಬಂದಿತ್ತು ಅಂತ ತಿಳ್ಕೊಂಡಂದ್ರ ನಮ್ಮನ್ನ ಸರ್ವನಾಶ ಮಾಡ್ತದ. ಸುಬ್ಬಯ್ಯ ಶಾಸ್ತ್ರಿ ಒಳಗ ನನ್ನಂತ ಪಂಡಿತರು ಯಾರು ಇಲ್ಲ ಅಂತ ತಿಳ್ಕೊಂಡು ಅನ್ಕೊಂಡಿದ್ದ.
ನನ್ನಂತ ಪಂಡಿತರು ಯಾರೂ ಇಲ್ಲ ಅಂತ ತಿಳ್ಕೊಂಡಿರುವಂತ ಸಮಯದೊಳಗ ಬಂದು ಗಜದಂಡ ಮಹಾತ್ಮರ ಹತ್ರ ಶಿವಯೋಗಿಗಳ ಹತ್ರ ಬಂದಂತನ, ಏನ್ ನಡೆಸಿರಿ ಸ್ವಾಮಿಗಳ, ಏನ ಹೇಳಕತ್ತೀರಲ್ಲ ಅಂತ ತಿಳ್ಕೊಂಡಂತ ಬಂದು ಒಂದಿಷ್ಟು ಗೌರವದಿಂದ ಮಾತನಾಡುವಂತ ಯೋಗ್ಯತೆ ಇರ್ಲಿಲ್ಲ. ಏನ್ ನಡೆಸಿರಿ, ಏನ್ ಮಾಡಾಕತ್ತೀರಿ ಅಂತ ತಿಳ್ಕೊಂಡು ಹಿಂಗ ಅನ್ನಕತ್ತಿದಂತ. ಹಂಗ ಅನ್ನೋದ್ರಾಗ ಅವ್ರು ಗಜದಂಡ ಶಿವಯೋಗಿಗಳು ಅಂದ್ರಂತ, ಯಪ್ಪ ನಾವು ಉಪನಿಷತ್ತನ್ನ ನಡೆಸಾಕತ್ತೀವಿ ಅಂದ್ರ, ಉಪನಿಷತ್ತು ಶಾಸ್ತ್ರವನ್ನ ನಡ್ಸಾಕತ್ತೀವಿ ಅಂತ ತಿಳ್ಕೊಂಡಂದ ಬಳಿಕ ಅಲ್ಲೊಂದಿಷ್ಟು ಹತ್ತು ಹದಿನೈದು ಎಲ್ಲ ಹುಡುಗರು ಕುತ್ಕೊಂಡಿದ್ವಲ್ಲ, ಅವಾಗ ಸುಬ್ಬಯ್ಯ ಶಾಸ್ತ್ರಿಗಳಿಗೆ ತನ್ನದೊಂದು ಏನೋ ಗತ್ತು ತೋರಿಸ್ಬೇಕಂತ ತಿಳ್ಕೊಂಡು ಅವಾಗ ಕೇಳಾಕತ್ತಿನಪ್ಪ ಕೇಳಾಕತ್ತಿದಂತ, ಏನಪ್ಪಾ ಮತ್ತ ಗುರುಗಳು ನಿಮಗ ಶಾಸ್ತ್ರ ಹೇಳ್ಯಾರ, ಮತ್ತ ಉಪನಿಷತ್ ಅಂದ್ರೆ ಏನು ಅಂತ ಕೇಳಿದ. ಉಪನಿಷತ್ ಅಂದ್ರೆ ಏನು? ಒಬ್ಬ ಎದ್ದ ಅದ್ರಾಗ ಅಂದ, ಉಪನಿಷತ್ ಅಂದ್ರೆ ಪುಸ್ತಕ ರೀ ಅಂದವ ಒಬ್ಬ ಎದ್ದು. ಒಬ್ಬ ಮತ್ತೇನಂದ, ಉಪನಿಷತ್ ಅಂದ್ರಿ ಗ್ರಂಥ ರೀ ಅಂದವ. ಮತ್ತೆ ನಗಿ ಬಂತು ಸುಬ್ಬಯ್ಯ ಶಾಸ್ತ್ರ, ಏನ್ರಿ ಏನಪ್ಪ ಏನ್ ಹೇಳಿರಿ ಶಾಸ್ತ್ರನ ಅಂತ ತಿಳ್ಕೊಂಡಂತ, ಶಾಸ್ತ್ರವನ್ನ ಏನು ಹೇಳಿರಿ ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಗುರುಗಳು ಒಂದಿಷ್ಟು ಖಿನ್ನ ಭಾವನೆ ಆಯ್ತು, ಮನಸ್ಸು ಸ್ವಲ್ಪ ನೋವು ಅನಿಸ್ತು, ಏನ್ ಮಾಡ್ಬೇಕು. ಸಿದ್ದಪ್ಪ ಅಲ್ಲಿ ನಿಂತ್ಕೊಂಡ ದಿನನಿತ್ಯ ಹಿಂಗ ಬಂದ ಅಲ್ಲಿ ಪಕ್ಕದಲ್ಲಿ ಕುಳಿತುಕೊಂಡು ಶಾಸ್ತ್ರ ಕೇಳಿದ್ನಲ್ಲ, ಗುರುಗಳ ಹತ್ರ ಬಂದು ಪಾದ ಹಿಡ್ಕೊಂಡು, ಗುರುದೇವ ಆ ಸುಬ್ಬಯ್ಯ ಶಾಸ್ತ್ರಗಳು ಏನು ಕೇಳ್ಯಾರಲ್ಲ ಪ್ರಶ್ನೆಕ, ನಾನು ಅವ್ರಿಗೆ ಒಂದೆರಡು ಮಾತು ಮಾತಾಡ್ಲೇನ್ ಅಂತ ತಿಳ್ಕೊಂಡ. ಗುರುದೇವ ನಾ ಒಂದ್ ಎರಡು ಮಾತು ಮಾತಾಡ್ಲೆ ಅವ್ರ ಜೊತೆಗೆ, ನೋಡಿ ಸಣ್ಣವ್ರವ್ರು ಯವ್ವ ನೋಡಿ ಹೆಂಗಿರ್ಬೇಕು, ಒಂದೆರಡು ಮಾತು ಮಾತಾಡ್ತೇನೆ ಗುರುದೇವ, ನೀವು ಅಪ್ಪಣೆ ಮಾಡಿದ್ರಂದ್ರ ಸುಬ್ಬಯ್ಯ ಶಾಸ್ತ್ರಿಗಳು ಏನು ಪ್ರಶ್ನೆ ಕೇಳಾರಲ್ಲ ಆ ಪ್ರಶ್ನೆಗೆ ನಾವು ಉತ್ತರ ಕೊಡ್ತೀನಿ ಅಂತ ತಿಳ್ಕೊಂಡು ಸಿದ್ದಪ್ಪ ಅಂದ ಬಳಿಕ ಆಯ್ತಪ್ಪ ಕೊಡು ಅಂತ ತಿಳ್ಕೊಂಡು ಅಂದ ಬಳಿಕ ಅವಾಗ ಸಿದ್ದಪ್ಪ ಅಂತಾನ, ಸುಬ್ಬಯ್ಯ ಶಾಸ್ತ್ರಿಗಳೇ ನೀವೇನು ಕೇಳಿದ್ರಿ, ಉಪನಿಷತ್ತು ಅಂದ್ರೆ ಏನು ಅಂತ ತಿಳ್ಕೊಂಡು ಕೇಳಿದ್ರಲ್ಲ, ಉಪನಿಷತ್ತು ಅಂದ್ರ ಅದು ಬ್ರಹ್ಮವಿದ್ಯೆ ಅಂದ್ರ ಅವ್ರು. ಏನಂದ್ರಿ? ಬ್ರಹ್ಮವಿದ್ಯೆ ಅಂದ್ರು. ಹಾಗಂದ ಬಳಿಕ ಅವ ಅಂತಾನ ಸುಬ್ಬಯ್ಯ ಶಾಸ್ತ್ರಿಗಳು, ಹೌದು ಅದು ಬ್ರಹ್ಮವಿದ್ಯೆ ಅಂತ ತಿಳ್ಕೊಂಡಂದ್ರ ಬಳಿಕ ಅದನ್ನು ಹೇಗೆ ಹೇಳ್ತೀನಿ ಬ್ರಹ್ಮವಿದ್ಯೆ ಅಂತ ತಿಳ್ಕೊಂಡು, ಅದನ್ನ ಹೆಂಗ್ ಹೇಳ್ತಿದಿ ವಿದ್ಯಾ ಅಂತ ತಿಳ್ಕೊಂಡು, ಬ್ರಹ್ಮ ಅನ್ನೋದು ವಿದ್ಯಾ ಅಂತ ತಿಳ್ಕೊಂಡು ಹೆಂಗ್ ಹೇಳ್ತೀಯಾ ಅಂತ ತಿಳ್ಕೊಂಡಂದ ಬಳಿಕ ಆ ಕ್ಷಣವೇ ಹೇಳುತ್ತಾನೆ. ಒಂದು ಉದಾಹರಣೆ ಕೊಟ್ಟು ಹೇಳಿದಂತ, ಸುಮ್ಮನೆ ಹೇಳಲಿಲ್ಲ. ಏನಂತ, ಮೊದಲಿಗೆ ಕರ್ಣ ಮೊದಲಿಗೆ ಕರ್ಣ ಏನಂತ ತಿಳ್ಕೊಂಡಂದ್ರ ರಾಧೆಯ ಪುತ್ರ ಅಂತ ತಿಳ್ಕೊಂಡು ತಿಳ್ಕೊಂಡಿದ್ದ. ಮೊದಲ ಕರ್ಣ ರಾಧೆಯ ಪುತ್ರ ಅಂತ ತಿಳ್ಕೊಂಡಿದ್ದ. ಶ್ರೀಕೃಷ್ಣ ಹೋಗಿ ಹೇಳಿದನಂತೆ, ಏನಂತ, ಕರ್ಣ ನೀನು ರಾಧೆಯ ಪುತ್ರ ಅಲ್ಲ, ನೀನು ಕುಂತಿಯ ಪುತ್ರ ಅಂತ.
ನೀನು ರಾಧಿಯ ಪುತ್ರ ಅಲ್ಲ, ನೀನು ಕರ್ಣ, ನೀನು ಕುಂತಿಯ ಪುತ್ರ ಅಂದ ಬಳಿಕ ಆ ಕ್ಷಣವೇ ರಾಧಿ ಅನ್ನುವಂಥದ್ದು ಏನು ತಾಯಿ ಇದ್ಲಲ್ಲ ಅವಳು ದೂರ ಹೋದ್ಲು. ನಾ ನಿಜವಾಗ್ಲೂ ಕೂಡ ಕೃಷ್ಣ ಒಬ್ಬ ಭಗವಂತ ಒಬ್ಬ ಪರಮಾತ್ಮ ಹೇಳ್ತಾನಂದ ಬಳಿಕ ಆ ಕ್ಷಣವೇ ನನ್ನ ತಾಯಿ ಬೇರೆ ಯಾರಲ್ಲ ಅವಳು ಕುಂತಿ ಅನ್ನುವುದನ್ನು ಯಾವಾಗ ದೃಢ ನಿರ್ಧಾರವಾಯಿತಂತ. ಅಂದ್ರ ರಾಧಿ ಅಂತಕ್ಕಂಥ ಅಜ್ಞಾನವನ್ನು ಯಾವಾಗ ಹೋಯ್ತೋ, ಜ್ಞಾನ ಅಂತಕ್ಕಂಥದ್ದು ಕುಂತಿ ಅಂತಕ್ಕಂಥವಳು ಯಾವಾಗ ಬರ್ತಾಳೋ ಅಲ್ಲಿ ಜ್ಞಾನ ಕತ್ತಲೆ ಹೋದ ಬಳಿಕ ಹೆಂಗ ಬೆಳಕ ಬರ್ತದೋ ಅದಕ್ಕೆ ಅಲ್ಲಿ ಏನಂತ ತಿಳ್ಕೊಂಡ್ರೆ ಅವಿದ್ಯಾ ಅಂತಕ್ಕಂಥದ್ದು ಅಜ್ಞಾನ ಹೋಗ್ತದ, ಬ್ರಹ್ಮ ಅಂತ ತಿಳ್ಕೊಂಡು ಭಾವ ಬರ್ತದ. ಅದಕ್ಕೆ ಅದು ಉಪನಿಷತ್ತು ಅಂತ ತಿಳ್ಕೊಂಡ್ರೆ ಬ್ರಹ್ಮ ವಿದ್ಯಾ ಅಂತ ತಿಳ್ಕೊಂಡು ಹೇಳಿದನಂತ. ಹಿಂಗಂದ ಬಳಿಕ ಆ ಕ್ಷಣ ವ್ಯವ ಅಂದ, ಏನಪ್ಪ ಸಣ್ಣ ಹುಡುಗದನ, ಇವೇನು ತಪಭ್ರಷ್ಟನೋ ಯೋಗ ಭ್ರಷ್ಟನೋ ಅಂದಂತವ. ಇವ ಜನ್ಮ ಜನ್ಮಾಂತರ ಸಂಸ್ಕಾರ ಪಡ್ಕೊಂಡ ಬಂದಿರ್ಬೇಕಿವ ಅಂತ ತಿಳ್ಕೊಂಡು ಹಿಂಗ ಅಂದಂತ ನೋಡವ್. ನೋಡಿ ಹೆಂಗಿರ್ಬೇಕು, ಆ ಜನ್ಮ ಜನ್ಮದ ಸಂಸ್ಕಾರವನ್ನ ಪಡೆದುಕೊಂಡು ಬಂದಿರ್ತಕ್ಕಂಥವನಂತ ತಿಳ್ಕೊಂಡು ಅನ್ಕೊಂಡು ಸುಬ್ಬಯ್ಯ ಶಾಸ್ತ್ರಿಗಳು ಅಂತಾರ, ಗುರುದೇವ ಗಜದಂಡ ಶಿವೈಗಳ ಹೇಳ್ತಾರಂತ, ಗುರುದೇವ ನಿನ್ನೊಳಗಿರ್ತಕ್ಕಂಥವರು ಬರೇ ನಾನು ಗ್ರಂಥ ಪಾರಾಯಣ ಮಾಡ್ತಕ್ಕಂಥವರಂತ ತಿಳ್ಕೊಂಡಿದ್ದೆ, ಆದ್ರೆ ನಿನ್ನ ಪರಮ ಶಿಷ್ಯನಾಗಿರ್ತಕ್ಕಂಥ ಸಿದ್ಧ ಸಿದ್ಧ ಇವ ಏನಂತ ತಿಳ್ಕೊಂಡ ತಪೋಭ್ರಷ್ಟನಾಗಿರ್ತಕ್ಕಂಥವನು, ಯೋಗ ಭ್ರಷ್ಟನಾಗಿರ್ತಕ್ಕಂಥವನು, ಇವನು ಸಾಮಾನ್ಯ ಶಿಷ್ಯನಲ್ಲ, ಇವನಿಗೆ ನಾನು ಶರಣು ಹೋಗುತ್ತೇನೆ ಅಂತ ತಿಳ್ಕೊಂಡಂದನಂತ. ನೋಡ, ಅಂತ ಒಬ್ಬ ಪಾಂಡಿತ್ಯ ಇಟ್ಟುಕೊಂಡ ಸುಬ್ಬಯ್ಯ ಶಾಸ್ತ್ರಿಗಳು ಒಬ್ಬ ಸಣ್ಣ ವಿದ್ಯಾ ಅದಕ್ಕೆ ಬ್ರಹ್ಮಜ್ಞಾನಕ್ಕೆ ತಲೆಬಾಗಬೇಕು ಅಂತ ತಿಳ್ಕೊಂಡು ಕರೀತಾರ. ಅದಕ್ಕೆ ಆ ಬ್ರಹ್ಮಜ್ಞಾನಕ್ಕೆ ತಲೆಬಾಗಿ ಹೇಳ್ತಾನೆ, ನನ್ನ ತಪ್ಪಾಗಿದ್ದು ಕ್ಷಮಿಸು ಅಂತ ತಿಳ್ಕೊಂಡಂತ ತಲೆ ತಗ್ಗಿಸಿಕೊಂಡಂತ ಮತ್ತೇನೇನೋ ಹೇಳುತ್ತಾರ ಅವ್ರ ಮುಂದೆ. ಯಾಕಂದ್ರೆ ಆ ಬ್ರಹ್ಮಜ್ಞಾನವನ್ನ ಬ್ರಾಹ್ಮಣರಿಗೆ ಬ್ರಾಹ್ಮಣರ ಮಾತ್ರ ಏನು ಹೇಳಬೇಕು ಅಂತ ತಿಳ್ಕೊಂಡು ವಾದ ಮಾಡ್ತಾರ ಅವ್ರು. ಅವ್ರು ಬ್ರಹ್ಮಜ್ಞಾನವನ್ನು ಅವರಷ್ಟೇ ಮಾಡಿದಾಗ ಸಿದ್ದಪ್ಪ ಮತ್ತೆ ಬೇರೆ ಹೇಳ್ಕೊಂತಾನೆ, ಏನಂತ, ಹಾಗಾದ್ರೆ ನೀ ಹಿಂದಿನ ಜನ್ಮದ ಬ್ರಾಹ್ಮಣರಾಗಿ ಹುಟ್ಟಿದ್ದೇನಂತ ಕೇಳ್ತಾನ. ಹೌದಪ್ಪ, ನೀ ಹಿಂದಿನ ಜನ್ಮದಾಗ ಬ್ರಾಹ್ಮಣರಾಗಿ ಹುಟ್ಟಿದ್ದೇನು? ಇಲ್ಲ, ಈ ಜನ್ಮದಲ್ಲೇ ಬ್ರಾಹ್ಮಣರಾಗಿದ್ದೀವಿ. ಹೋಗ್ಲಿ, ನೀನು ಒಬ್ಬನೇ ಬ್ರಹ್ಮಜ್ಞಾನಿ ಅಂತ ತಿಳ್ಕೊಂಡಂತಾರೆ. ವಶಿಷ್ಠರು ಅವ್ರು ಯಾವ ಜಾತಿಯವರಪ್ಪ? ಅವ್ರಿಗೆ ಆಗೈತಲ್ಲ ಬ್ರಹ್ಮಜ್ಞಾನ. ವಿಶ್ವಾಮಿತ್ರ ಅವ್ರು ಯಾರಪ್ಪ? ಅವರು ಕೂಡ ಬ್ರಹ್ಮಜ್ಞಾನ ಪಡ್ಕೊಂಡ್ರ. ಮತ್ತು ವಾಲ್ಮೀಕಿ ಋಷಿಗಳು ಅವರು ಕೂಡ ಬ್ರಹ್ಮಜ್ಞಾನ ಪಡ್ಕೊಂಡಾರ. ಇನ್ನು ಉಳಿದವರು ಏನೋ ಅನೇಕರು ಕೂಡ ಜಾತಿ ಅಂತ ತಿಳ್ಕೊಂಡ ಬಳಿಕ ಜಾತಿ ಬ್ರಹ್ಮಜ್ಞಾನವಲ್ಲ, ಅವರು ಜಾತಿಯಿಂದ ಬ್ರಹ್ಮ ಬ್ರಾಹ್ಮಣರು ಅನ್ಸಕೊಳ್ಳೋದಿಲ್ಲ, ಅವರು ಬ್ರಹ್ಮಜ್ಞಾನವನ್ನು ಪಡ್ಕೊಂಡ್ರು ಯಾವ ಜಾತಿಯವರು ಇರಲಿ, ಅದು ಬ್ರಹ್ಮಜ್ಞಾನ ಅದು ಬ್ರಾಹ್ಮಣರೇ ಅಂತ ತಿಳ್ಕೊಂಡು ಅನ್ನಂಗಿಲ್ಲ ಅಂತ ತಿಳ್ಕೊಂಡು ಅಲ್ಲಿ ಮತ್ತೆ ತಿಳಿಸಿ ಹೇಳಿದ ಬಳಿಕ ಮತ್ತೆ ಅವರು ಶರಣು ಹೋಗ್ತಾರೆ. ಹೋದ ಬಳಿಕ ಅವಾಗ ಗುರುಗಳಿಗೆ ಆನಂದಾಶ್ರುಗಳಂತ ಕರೀತಾರ. ಅಂತಃಕರಣದಲ್ಲಿ ಬಹಳ ಆನಂದ ಆಗಿಬಿಡುತ್ತಂತ ಗುರುಗಳಿಗೆ, ಆನಂದವಾಗಿಬಿಡುತ್ತು. ಎಂಥ ಶಿಷ್ಯನ ನಾನು ಪಡ್ಕೊಂಡಿಲ್ಲ ಅಂತ ತಿಳ್ಕೊಂಡು ಗುರುಗಳು ಭಾಳ ಆನಂದ ಪಡ್ತಾರಂತ. ಒಪ್ಕೊಂಡು ಬಿಟ್ರಂತ ಗಜೇಂದ್ರ ಶಿವಗಳು, ಒಪ್ಕೊಂಡು ಭಾಳ ಮುದ್ದಾಡಕ್ಕೆ ಹತ್ತಿದ್ರಂತ. ಹಿಂಗಿರುವಂಥ ಸಮಯದೊಳಗೆ ಇವತ್ತೊಂದು ಸಂವಾದ ಐತಿ, ಒಂದೆರಡು ನಿಮಿಷದಲ್ಲಿ ಮುಗಿಸ್ತೀವಿ. ಅವ್ರು ರೆಡಿ ಆಗ್ಯಾರೇನ್ರಿ ಹುಡುಗ? ಇಲ್ಲಿ ಕರ್ಕೊಂಬರ್ಲಿ. ಅವಾಗ ಏನಂತ ತಿಳ್ಕೊಂಡಂದ್ರೆ ಗಜದಂಡ ಶಿವಯೋಗಿಗಳು ಅವು ಅಪ್ಪಂಗೆ ಕರ್ಕೊಂಬ ಅಂತ ಹೇಳ್ರಿ. ಗಜದಂಡ ಶಿವಯೋಗಿಗಳು ಏನಂತ ತಿಳ್ಕೊಂಡಂದ್ರೆ, ಆ ಶಿವಯೋಗಿಗಳು ಸಿದ್ದಪ್ಪ ಒಂದೆರಡು ಪ್ರಶ್ನೆಗಳನ್ನು ಕೇಳುತ್ತಾನಂತೆ. ಸಿದ್ದಪ್ಪ ಗಜದಂಡ ಶಿವಯೋಗಿಗಳನ್ನು ಆ ರೀತಿ ಒಳಗೆ ಇವತ್ತು ಆ ಹುಡುಗನ ಹೆಸರು ಏನೈತಲ್ರಿ? ಹಾಂ, ಓಂಕಾರ ರೀ. ಉಗ್ವಾಯ್ ಅವನು ಅವನು ಚಪ್ಪಾಳಿ ತಟ್ರಪ್ಪ ಅವನಿಗೆ. ಇಲ್ಲಿ ಬಾ, ಮೈಕ್ ಕೊಡ್ರಿ, ಅವ್ನು ಮೈಕ್ ಕೊಡು, ಮೈಕ್. ಓಂಕಾರನಿಗೆ ಇವತ್ತು ಸಿದ್ಧಾರೂಢರು ಅವತ್ತಿನ ದಿನಮಾನದಲ್ಲಿ ಸಿದ್ದಪ್ಪ ಏನು ಪ್ರಶ್ನೆ ಮಾಡಿದ, ಗುರುಗಳಿಗೆ ಏನು ಪ್ರಶ್ನೆ ಮಾಡ್ತಾನೆ, ಆ ಪ್ರಶ್ನೆಗೆ.